ಮೊನ್ನೆ ಬರಬೇಕಿತ್ತು ನೀನು.
ಮೊನ್ನೆ ಹ್ಮ್
ಮೊನ್ನೆ ಒಂದು ಸ್ವರದ ಇಂಪು ಅಂದರೆ ಆ ದಿವಸ ಬಂದವರು ಭಾಗ್ಯಶಾಲಿಗಳು.
ಹೌದಾ?
ಏರಲ್ಲಿ ಕೆಂಪು ಆರೂವರೆ ಹೋಗಿದೆ ಅಂತ ಹೇಳಿದ್ರು.
ಕೆಂಪು ಯಾವ ಪೆಟ್ಟಿಗೆಯಲ್ಲಿ ಬರ್ತದೇನೋ?
ಇದು ಕೆಂಪು ಅವರು ಬೇರೆ ಬಣ್ಣ ಹಚ್ಚಿಟ್ಟಿದ್ರು, ಕಪ್ಪಿಗೆ ಕೆಂಪು ಮಾಡಿಟ್ಟಿದ್ರು.
ಹೌದಾ?
ಆಮೇಲೆ ಇಳಿಯಲ್ಲಿ ಕೊನೆ ಮನೆ ಇಲ್ಲವೇ ಇಲ್ಲ, ಅದೇ ಪೆಟ್ಟಿಗೆಯಲ್ಲಿ.
ಹ್ಮ್ ಯಾರ ಮನೆ?
ಆ ಕೊನೆ ಮನೆಗೆ ಬಾಯಿ ಹಾಕುವುದು ನಾನು.
ಪೆಟ್ಟಿಗೆಯ ಮನೆ. ಹೌದಾ?
ಹಾ, ಅಂದರೆ ಇಳಿಯಲ್ಲಿಯೂ ಏರಿನಲ್ಲಿಯೂ ಸರಾಗವಾಗಿ ಸ್ವರ ಸಂಚಾರ, ಹಾ, ಆ ರೀತಿ ಇತ್ತು.
ಹ್ಮ್ ಹೌದೌದು, ಅದ್ಭುತ ಸ್ವರ.
ಹೀಗಂದ್ರೆ ಒಂದು ದಿವಸ ಬಿಸಿಲು, ಒಂದು ದಿವಸ ಚಳಿ, ಹೀಗೆಲ್ಲ ಉಂಟಲ್ಲ, ಸ್ವಲ್ಪ ಸ್ವರ ಹೋಗಿದೆ.
ಆದ್ರೂ ಈಗಲೂ ಸ್ವರ ಸಂಚಾರ ಒಳ್ಳೇದುಂಟು ನಿಮ್ಮ.
ಸ್ವರ ಧೂಮಕೇತು ನಾನು.
ಓ,
ಅಯ್ಯೋ, ಗಟ್ಟಿ ನಿಂತೆ ಅಂದ್ರೆ ನಮ್ಮ ಸ್ವರದ ಮುಂದೆ ಯಾರೂ ಇಲ್ಲ.
ಸ್ವರ ಸ್ವರ ರಾಕ್ಷಸ.
ಸ್ವರ ರಾಕ್ಷಸ, ನಿಲ್ಲುವುದೇ ದೊಡ್ಡ ಗಂಡಾಂತರ ಬಿಟ್ಟು ನಿಂತರ ಸಮಸ್ಯೆ ಇಲ್ಲ.
ಹೌದಾ? ನಿಲ್ಲುದಿಲ್ಲ ಅಂದ್ರೆ ಸ್ವರ ಸ್ವರ.
ಸ್ವರ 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 ಈ ಚಳಿ ಗಾಳಿ ಮಳೆಗೆ ಸ್ವರ ಹೋದ್ರೆ ಕಷ್ಟ ಅಂತ ಅಷ್ಟೇ, ನಿಂತ್ರೆ ತೊಂದರೆ.
ಹೌದು ಹೌದೌದು. ಕೇವಲ ಸ್ವರದ ಬಗ್ಗೆ ಏನು ಹೇಳುದು?
ಹಾ,
ನಿಮ್ಮ ಮುಖದ ಕಾಂತಿ, ಕಾಂತಿಯುತವಾದ ತ್ವಚೆ, ಏನಿದರ ರಹಸ್ಯ
ಸುಮ್ಮನೆ ನನಗೆ ಹೀಗೆ ಎದುರಿಗೆ ಹೆಣ್ಮಕ್ಳು ನಿಂತ್ಕೊಂಡು ಹೊಗಳಿದ್ರೆ ಒಂದು ರೀತಿ ಮುಜುಗರ ಆಗುವುದು.
ನಿಮಗೆ? ಹೌದಾ?
ಆದರೆ ನೀನು ಕೇಳಿದ ಮೇಲೆ ಹೇಳದೇ ಇದ್ರೆ ಸರಿಯಲ್ಲ.
ಹಾ,
ನಾನು ಬಿಸಿಲಿಗೆ ಹೋಗಲಿ, ಗಾಳಿಗೆ ಹೋಗಲಿ, ಮಳೆಗೆ ಹೋಗಲಿ, ಈ ನನ್ನ ತ್ವಚೆ ಏನು ಹಾನಿ ಆಗುವುದಿಲ್ಲ.
ಏನು ರಹಸ್ಯ ಏನು?
ಹಾ,
ಅದೇನು ಕೈ ಬೆರಳು?
ಕೈ ಬೆರಳೇನಲ್ಲ, ಅದು ಅರಿಶಿನ ಕೊಂಬು.
ಹ್ಮ್
ಹಾ, ದಿನಕ್ಕೊಂದು ಎರಡು ಮೂರು ಬಾರಿ ತೇದುವುದು, ಲೇಪಿಸಿಕೊಳ್ಳುವುದು, ತೇದುವುದು, ಲೇಪಿಸಿಕೊಳ್ಳುವುದು.
ಹ್ಮ್ ಹೌದಾ? ಹೌದು.
ಅರಿಶಿನ ಚಂದನ ಯುಕ್ತವಾದಂತಹ ದಿವ್ಯಕಾಂತಿ
ಎಷ್ಟು ವರ್ಷ ಆದ್ರೂ ವರ್ಷ ಆದದ್ದೇ ಗೊತ್ತಾಗೋದಿಲ್ಲ.
ಗೊತ್ತಾಗೋದು.
ಹೌದು
ಅರವತ್ತಾದ್ರೂ ಮೂವತ್ತರಾಗೆ ಕಾಣಿಸ್ತದೆ.
ಹೌದು.
ಆ ಹಾ
ಹಾಗೆ ಕೇವಲ ನಿಮ್ಮ ರೂಪದ ಬಗ್ಗೆಯೂ ನಿಮ್ಮ ಸ್ವರದ ಬಗ್ಗೆ ಹೇಳುವುದಲ್ಲ, ನೀವು ಬ್ರಾಹ್ಮಣರು ಎನ್ನುವ ಕಾರಣಕ್ಕಾಗಿ ಪ್ರೀತಿಯಿಂದ ಮಾತಾಡಿಸುವುದಕ್ಕೆ ಬಂದದ್ದು ನಾನು.
ಹಾ ಹಾ,
ಈ ವನ ಪ್ರದೇಶದಲ್ಲಿ ನಿಮ್ಮನ್ನು ಕಾಣ್ತಾ ಇದ್ದೇನಂತಾದ್ರೆ ನಾನು ತಿಳಿದುಕೊಂಡದ್ದು ಹೀಗೆ, ನಿಮ್ಗೆ ದಾರಿ ತಪ್ಪಿತ ಹೇಗೆ?
ಒಳ್ಳೇದು ಒಳ್ಳೇದು. ಆ ಹೇಗೆ? ಯಾರು ನಾನ? ಛೇ, ನಾವೆಲ್ಲ ದಾರಿ ತಪ್ಪುವ ಜಾಯಮಾನದವರೇ ಅಲ್ಲ.
ಹ
ನಾವೇನಾದರೂ ಬೇರೆಯವರು ದಾರಿ ತಪ್ಪಿಸ್ಕೊಂಡು ಹೋಗ್ತೇವೆ ಬಿಟ್ಟರೆ ನಾವಿಲ್ಲಿವರೆಗೆ ದಾರಿ ತಪ್ಪಿದ್ದಿಲ್ಲ.
ತಪ್ಪು ತಪ್ಪು, ದಾರಿ ತಪ್ಪಿಸಬಾರ್ದು
ಯಾಕೆ ಅಂದರೆ ನಮ್ಮ ಜಾಗ್ರತೆಗಷ್ಟೆ.
ಅಂದ್ರೆ ನಮ್ಮ ದಾರಿ ತಪ್ಪಬಾರ್ದು.
ಕೆಲವರು ಅಲ್ಲ, ಕೆಲವರ ಏನು ಮಾಡಿದ್ರು ಕೆಲವು ದಿವಸ ದಾರಿ ತಪ್ಪಿಕೊಂಡೇ ತಡ ಬರ್ತಾರೆ, ಏನು ಮಾಡ್ಲಿಕ್ಕೆ ಆಗುವುದಿಲ್ಲ.
ಹೌದು, ಪಾಪ ಅವರಿಗೆಲ್ಲ ಹೇಳಬೇಕು ನೀವು.
ಪಾಪ ಎಂತ ಬೊಜ್ಜ ಹೇಳುವುದು, ಹೇಳಿ ಹೇಳಿ ಸಾಕಾಯ್ತು.
ಹೌದು. ಹಾಗೆ ದಾರಿ ತಪ್ಪಿದವರು ನೀವಲ್ಲ, ಯಾರೇ ಆಗ್ಲಿ ಏನೇ ಆಗ್ಲಿ ನಿಮ್ಮ ಪರಿಚಯ ಮಾಡಿಕೊಳ್ಳುವುದು ಅಗತ್ಯ.
ಹಾಂ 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 ಹಾಂ
ಈಗ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತದೆ ಬಹಳಷ್ಟು ದಣಿದಿದ್ದೀರಿ ನೀವು, ನಿಮಗೆ ಆಯಾಸ, ವಿಶ್ರಾಂತಿ ಬೇಕಾ?
ಹಾಂ, ಆಯಾಸ. ಹೌದು, ವಿಶ್ರಾಂತಿಗಿಂತ ನನಗೀಗ ಬಾಯಾರಿಕೆಗೆ ಏನಾದರೂ ಬೇಕು.
ಇಲ್ಲೇ ಉಂಟಲ್ಲ ಆಶ್ರಮ,
ಇಲ್ಲಿ ಆಶ್ರಮದಲ್ಲಿ
ನಿಮ್ಗೆ ಕುಡಿಯುವುದಕ್ಕೆ ವ್ಯವಸ್ಥೆ ಮಾಡುವ.
ಅಲ್ಲುಂಟ ಈಗ ಕುಡಿಯುವುದೆಲ್ಲ ಆಶ್ರಮದಲ್ಲಿ. ಅಲ್ಲಿ ಯಾರಿದ್ದಾರೆ?
ಅಲ್ಲಿ ನಾನೇ
ಓ, ನೀನು ಹೋಗೇ ಬಾಗಿಲು ತೆಗೆಯುವುದು.
ಬಾಗಿಲು ಹಾಕಿ ಬಂದದ್ದು ನಾನೇ.
ಓ, ನೀ ಎಲ್ಲ ಮುಗಿಸ್ಕೊಂಡು ಬಾಗಿಲಾಕ ಬರುವುದು.
ಮತ್ತೆ ಬೇಕು ಅಂದ್ರೆ ನೀನು ಹೋಗಿ ಬಾಗಿಲು ತೆಗೆಯುವುದು.
ಹೌದು, ನಮ್ಮದೇ ಆಶ್ರಮ ಅಲ್ವಾ?
ಹಾ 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 ಆ ಬೀಗು ನಿಮ್ಮದ್ದೇ.
ನಮ್ಮದೇ.
ಸದ್ಯ ಬೇಡ.
ಕುಡಿಯುವುದಕ್ಕೆ ಬೇಡ, ತಿನ್ನುವುದಕ್ಕೆ ಬೇಡ ಅಂತ ಆಯ್ತು.
ನೀ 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 ಹಿಡ್ಕೊಂಡು ತಿರುಗುವ ಅಭ್ಯಾಸ ಇಲ್ಲವೇ?
ಇಲ್ಲಪ್ಪ, ಶುದ್ಧೋದಕ ಬೇಕಾದ್ರೆ ಇಲ್ಲಿ ನದಿ ಉಂಟಲ್ಲ.
ಹಾ, ಬೇಡ. ಅದೇ ಹೇಳಿದ್ದು, ಅಲ್ಲೇ ಕುಡಿಯೋಣ.
ಹೌದು.
ಆ ಆ ಆ
ಹಾಗಿದ್ರೆ ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ನಿಮ್ಮ ನಾಮಧೇಯ ಏನು, ಎಲ್ಲಿಗೆ ಹೊರಟವರು, ಕೇಳುವ ತವಕ ನನಗೆ ಹೇಳ್ತೀರಾ?
ಹ ಹ ಪರಿಚಯ.
ಹಾ,
ಸರಸಿಜ ಮುಖಿ ಕೇಳ ಮದ ಗಜ ಗಾಮಿನಿ ನರಜೌವನವತಿ ವನದೊಳಗ ದಿನ್ನ ತಾಗಡ್ತಗ ಧಿನ್ನ ತಾಗಡ್ತಗ ಧಿನ್ನ. ಸರಸಿಜ ಮುಖಿ ಕೇಳ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿ ಕೇಳ ಮದ ಗಜ ಗಾಮಿನಿ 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 ನರಜೌವನವತಿ ವನದೊಳಗೆ
ನರ ಜೌವನವತಿ ವನದೊಳಗೆ
ನರಜೌವನವತಿ ವನದೊಳಗೆ
ನರ ಜೌವನವತಿ ವನದೊಳಗೆ
ಚರಿಸುವೆ ಮರಿಹುಲ್ಲೆಯ ಬಗೆಯಳು ಚರಿಸುವ ಮರಿಹುಲ್ಲೆಯ ಹುಲ್ಲೆಯ ಹುಲ್ಲೆಯ ಬಗೆಯಳು ಚರಿಸುವೆ ಮರಿಹುಲ್ಲೆಯ ಹುಲ್ಲೆಯ ಮರಿಹುಲ್ಲೆಯ ಬಗೆಯಳು ಮರ ನರ ಕಿಟ್ಟಿದವ ಪರಿಚಯ ನುಡಿಯ
ಅರಗಣಿತವ ಪರಿಚಯ ನುಡಿಯೇ
ಮರ ಮರಗಣಿಗಣಿದವ ಪರಿಚಯ ನುಡಿಯ
ಅರಗಣಿ ತವ ಪರಿಚಯ ನುಡಿಯೇ
ಸರಸಿ ಜಮುಖಿ ಕೇಳ ಮದಗಜ ಗಾಮಿನಿ ಯೌವನವತಿ ವನದೊಳಗೆ.
ಓ ಸರಸಿಜಮುಖಿ, ಆ
ಅದ್ಭುತ ಸ್ವರ ಹೌದು, ಸ್ವರ ಅದ್ಭುತ ಹೌದು.
ಇದ್ದದ್ದೇ ಅದೊಂದು
ಈಗ ಯಾರಾದರೂ ಧೂಮಕೇತು ಹೇಳುವುದೇ ನಿಮ್ಗೆ.
ಹೇಳಾಗಿದೆ.
ಹ ಹ
ಅದಲ್ಲ, ನಿನ್ನಲ್ಲಿ ಪರಿಚಯ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ.
ಹ್ಮ್
ಆ ಸರಸಿಜಮುಖಿ,
ಅಂದ್ರೆ
ನೀರಿನಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿದ ಕಮಲದ ಹಾಗೆ ನಿನ್ನ ಮುಖ ಕಮಲ.
ನೀರಿನಲ್ಲಿ ಕಿರಣಕ್ಕೆ ಕಮಲದ ಹಾಗೆ. ನಿಮ್ಮದು ಅಭಿನಯ ಬೇಡ, ಸಾಹಿತ್ಯ ಬಂದ್ರೆ ಸಾಕು. ಸಾಹಿತ್ಯ ಹೇಳಿ ಸಾಕು, ನನ್ಗೆ ಕೇಳ್ತದೆ, ಅಭಿನಯ ಬೇಡ.
ಸಾಕಾಗುವುದಿಲ್ಲ.
ಯಾಕೆ?
ಮೊದಲೆಲ್ಲ ಸಾಕಾಗ್ತಿತ್ತು, ಈಗ ಸಾಕಾಗುವುದಿಲ್ಲ.
ಹ ಯಾರು ಹೇಳಿದ್ರು?
ನಾನು ಅದನ್ನೆಲ್ಲ ನೋಡಿ ಆಗಿದೆ.
ಏನು?
ಎಲ್ಲಾದರೂ ಅಭಿನಯ ಮಾತ್ರ ಮಾಡಿ ಪೂರೈಸಿದಿನೋ, ನೋಡಿದವರು ಏನು ಹೇಳ್ತಾರೆ?
ಹ ಏನ್ ಹೇಳ್ತಾರೆ?
ಕಾಲಾಟ ಅಡ್ಡಿಲ್ಲ, ಬಾಯಿ ಸುಖ ಇಲ್ಲ.
ಹೌದು, ಒಳ್ಳೆ ಹೆಜ್ಜೆ, ಭಾಷೆ ಬರ್ತಿಲ್ಲ.
ಹಾ, ಎಲ್ಲಿಯಾದ್ರೂ ಮಾತಿನಲ್ಲಿಯೇ ಮುಗಿಸ್ಕೊಂಡು ಹೋದ್ನ, ಬಾಯಿ ಗಟ್ಟಿ, ಕಾಲು ಎತ್ತುವುದಿಲ್ಲ, ಆಕ್ಷೇಪ ಬರ್ತದೆ.
ಹ್ಮ್ ಹ್ಮ್ ಒಳ್ಳೆ ಭಾಷೆ, ಅದ್ಭುತ. ಕುಣಕಿ ಇಲ್ಲ. ಹಾ ಹಾಗೆ
ಹಾಗಾಗಿ ಅದು ಸ್ವಲ್ಪ ಇದು ಸ್ವಲ್ಪ ಇರಲಿ ಅಂತ ಎರಡನ್ನೂ ಬಳಸಿಕೊಂಡಿದ್ದೇನೆ.
ನೀವು ಎರಡನ್ನೆಲ್ಲ ಬಳಸಲೇಬಾರದು. ನೀವು ಇನ್ನೆಲ್ಲ ಹಾಗೆಲ್ಲ ಮಾಡಬೇಡಿ. ಇಲ್ಲಿ ಬಂದು ನಿಂತುಕೊಂಡು ಒಂದು ನಾಲ್ಕು ಮಾತಾಡಿ ಹೋಗಿ.
ಹ ಹ
ಕೆಲಸ ಮಾಡುವವರು ಬೇರೆ ಇದ್ದಾರೆ.
ನಾವಿಲ್ಲಿ ಬಂದು ನಾಲ್ಕೇ ಮಾತಾಡಿ ಹೋದ್ರೆ ನಿನಗೆ ಸಾಕು, ನೋಡುವವ್ರಿಗೆ ಸಾಕು.
ಸಾಕು.
ಓ ಅಲ್ಲಿ ಕೂತ್ಕೊಂಡಿದ್ದವ್ರಿಗೆ ಸಾಕಾಗುವುದಿಲ್ಲ.
ಹಾ
ಅವರಲ್ಲೇ ಕೂತ್ಕೊಂಡು ಪಟ್ಟಿ ಮುಂದೆ ಇಟ್ಕೊಂಡು ನೋಡ್ತಾ ಇರ್ತಾರೆ, ಎಂಟು ಎಷ್ಟೊತ್ತಿಗೆ ಆಯ್ತು ಇವ್ರದ್ದು ಹೆಜ್ಜೆ ಅಂತ.
ಹಾ
ಹಾಗಾಗಿ ಎಂಟು ಬರಲೇಬೇಕು.
ಅಂದ್ರೆ ಎಂಟು ಗಟ್ಟಿ ಮಾಡ್ಕೊಂಡಿದ್ದೀರಿ.
ಅದಲ್ಲದೆ ನಾನು ಹೊರಡುವುದೇ ಇಲ್ಲ.
ಯಾರ್ಯಾರಿಗೆ ಎಷ್ಟು ಕಮ್ಮಿ ಐತೇನು, ಹ್ಮ್ ನೀವು ಒಂದು ಗಟ್ಟಿ ಮಾಡ್ಕೊಂಡ್ರಿ.
ಯಾವ ಸತ್ತವನಿಗೂ ಕಮ್ಮಿ ಇಲ್ಲ, ಎಲ್ಲ ಸತ್ತವನು ಜೀವಕ್ಕೆ ಹೆಚ್ಚಾದಷ್ಟು ಮಾಡಿಕೊಂಡೆ ಹೀಗಾದದ್ದು.
ಹೌದಾ? ಅಂದ್ರೆ ಎಂಟು ಮಾತಾಡುವವರು ಅಂತ ಆಯ್ತು.
ಅಂದರೆ ಪ್ರಮಾಣ ಹೆಚ್ಚು ಅಂತ ಅಂಕೆ ಬಗ್ಗೆ ವಿವರಣೆ ಅಲ್ಲ.
ಹ್ಮ್ ಹೌದೌದೌದು.
ಸುಂದರಿ, ನಿನ್ನನ್ನು ನೋಡಿದಾಗ ಸಂತೋಷಗೊಂಡಿದ್ದೇನೆ.
ಓ ಹ್ಮ್ ನೀವು
ಅಪ್ರತಿಮ ಸೌಂದರ್ಯದ ನಿಧಿ ನೀನು, ಚಂದದ ರಾಶಿ ನೀನು.
ಹ್ಮ್
ನಿಜವಾಗಿ ನಮ್ಮ
ಅಭಿನಯ ಬೇಡ ಅಂತ ಹೇಳಿದ್ನಲ್ಲ, ಅಂತರ ಕಾಪಾಡ್ಕೊಳ್ಬೇಕು.
ಅಲ್ಲ, ನನಗದು ಅಭ್ಯಾಸ ಆಗಿ ಹೋಗಿದೆ. ಸುಮ್ಮನೆ ಅಂತರದಲ್ಲೇ ಎಲ್ಲ ಹಾಳಾಗೋದದ್ದು. ಈಗ ಒಂದೆರಡು ವರ್ಷದಿಂದ ತೊಂದರೆ ಇಲ್ಲ, ಇನ್ನು ಮತ್ತದು ಕರೆಯುವುದು ಬೇಡ.
ಹ ಹ ಹ್ಮ್ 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 ಹ್ಮ್
ಅದಲ್ಲ, ಅಂದರೆ ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಅಪ್ಪ ಅಮ್ಮ ಯಾರು? ಇದು ಕೊರಳಲ್ಲಿ ಕೊರಳಲ್ಲಿ ಮಾಂಗಲ್ಯ ಇಲ್ಲ, ರುದ್ರಾಕ್ಷಿ ಮುಟ್ಟಿದ್ದಲ್ಲ, ಅದ್ರ ಕೆಳಗೆ ಮಾಂಗಲ್ಯ ಉಂಟು ಅಂತ ನೋಡಿದೆ.
ರುದ್ರಾಕ್ಷಿ ಎಲ್ಲ ಮುಟ್ಟಬಾರದು. ಹ್ಮ್
ಆಮೇಲೆ ಕಾಲುಂಗುರವೂ ಇಲ್ಲ.
ನೀವು ಯಾಕೆ ಆ ಥರ ಎಲ್ಲ ಅಭಿನಯ ಮಾಡುದು?
ಅಲ್ಲ, ಹಾಗಲ್ಲ, ಕೊರಳಲ್ಲಿ ಮಾಂಗಲ್ಯ, ಬೆರಳಲ್ಲಿ ಉಂಗುರ ಇದ್ರೆ ಮದುವೆ ಆಗಿದೆ ಅಂತ ಲೆಕ್ಕ.
ಉಂಗ್ರ. ಹೌದು.
ಅದು ಎರಡೂ ನಿನಗೆ ಇಲ್ಲದೆ ಇದ್ದದ್ರಿಂದ ನೀನಿನ್ನು ಕನ್ಯೆ ಎನ್ನುವುದು ಅರ್ಥ ಆಯಿತು.
ಹ.
ಮದುವೆಯಾಗದೇ ಇರುವಂತಹ ನೀನು ಒಬ್ಬಂಟಿಯಾಗಿ ಯಾಕೆ ಪ್ರದೇಶಕ್ಕೆ ಬರುವಂತಹ ಮನವನ್ನು.